Hold on, hold on. Tavarekere Tavarekere ಹೇಳ್ಕೊಳ್ಳಿ.
ಏನಪ್ಪ ಇದು?
ಇದೇ ನೋಡಿ ತಾವರೆಕೆರೆ. ನಮ್ಮ ರವಿಚಂದ್ರನ್ ಅವರು ಬಂದು ಇಳ್ಕೊಳ್ಳೋದು ಇದೇ ಬಸ್ ಸ್ಟಾಪ್ನಲ್ಲಿ. ಇದು ಎಲ್ಲಿದೆ, ಹೇಗಿದೆ, ಮುಂದಕ್ಕೆ ನಾನು ಹೇಳ್ತಾ ಹೋಗ್ತೀನಿ.
ತಾವರೆಕೆರೆ ಅಂತ ಊರ ಹೆಸರು, ಊರ್ನ ಕೆರೆ ಅಂತಾರೆ.
ಓಹೋ, ಊರ್ನ ಕೆರೆ ಅಂತಾರ?
ಹೇಳ್ತಾರಲ್ಲ ತಾವರೆಕೆರೆಯಲ್ಲಿ ಕೆರೆನೇ ಇಲ್ಲ ಅಂತ, ಆ ಸೀನೆಲ್ಲ ನಿಮ್ಮ ತಂದೆಯವರಲ್ಲೇ, ಅವ್ರು ಅವರೇ ನಿಮ್ಮ ತಂದೆ.
ಹೌದು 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 ಹೌದು. ಇನ್ನೊಂದು ಯಾವ್ದು ಹಳ್ಳಿ ಮೇಷ್ಟ್ರು ರವಿಚಂದ್ರನ್, ಅದ್ರಲ್ಲಿ ಪಂಚಾಯತಿ ಸೀನಲ್ಲಿ ಹೋಗಿದ್ದಾರೆ ಅವರು.
ಹಾಂ ಹಾಂ, ಚಂದ್ ಪಂಚಾಯತಿ ಸೀನಲ್ಲಿ. ಓಕೆ, ಅವರು ಹಾಂ ಹಾಂ
ಆ ಥರದ ಒಂದೊಂದು ಸೀನ್ಗಳಲ್ಲೇ ಇನ್ವಾಲ್ವ್ ಮಾಡ್ಕೊಳ್ಳೋರು, ಅವರು ಸ್ವಲ್ಪ ಎಂಜಾಯ್ ಮಾಡೋರು ಡೈಲಿ.
ಓಕೆ. ನಿಮ್ಮ ತಂದೆ ಹೆಸರು ಸರ್?
ತಿಮ್ಮಯ್ಯ ಅಂತ ಅಂದ್ಬಿಟ್ಟು.
ತಿಮ್ಮಯ್ಯ. ಇಲ್ಲಿದ್ದಾರೆ ನೋಡಿ ಟಿ ತಿಮ್ಮಗೌಡ್ರು ಅಂತ. ಅಲ್ಲಿ ಕೃತಜ್ಞತೆ ಲಿಸ್ಟಲ್ಲಿ ಅವ್ರನ್ನೂ ಹಾಕಿದ್ದಾರೆ, ಅವರೇ ಇವರು.
ಏನ್ರಪ್ಪ ಮಾತಾಡಕ್ ಬರಲ್ವಾ? ರುದ್ರಪ್ಪನ ಮನೆ ಕೇಳಿದ್ರೆ ಕಣ್ಕಂಡ್ ಬಿಡ್ತಾ ನಿಂತ್ಕೊಂಡ್ರಲ್ಲ.
ಇವರು ಇದ್ದಾರೆ ನೋಡಿ, ಇವತ್ತು ಅವ್ರಿಲ್ಲ, ಅವ್ರ ಹೆಸರು ಅಂದಾನಿ ಗೌಡ್ರು ಅಂತ ಅಂತೆ. ನಾನಲ್ಲಿ ಮಾತಾಡ್ಸಿದ್ದೀನಿ. ಇವರು ಸಹ ಆ್ಯಕ್ಟ್ ಮಾಡಿದ್ದಾರೆ, ಇದೇ ಊರಿನವರು. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಬಂಗ್ಲೆನ ನಾನು ಕಳೆದ ಎಪಿಸೋಡ್ನಲ್ಲೂ ತೋರಿಸಿದ್ದೆ, ಇವತ್ತು ಮತ್ತೆ ಇಲ್ಲಿಂದನೇ ಎಪಿಸೋಡ್ ಸ್ಟಾರ್ಟ್ ಮಾಡ್ತೀನಿ. ನಾನಿವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂವತ್ತೇಳು ವರ್ಷದ ಹಿಂದೆ ರಿಲೀಸ್ ಆದಂತಹ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯದ ಅಂಜದ ಗಂಡು ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳನ್ನು ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಅಷ್ಟೇ ಅಲ್ಲ, ಆ ಸಿನಿಮಾದಲ್ಲಿ ನಟಿಸಿದಂತಹ ಇದೇ ಗ್ರಾಮದ ಕೆಲವರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಶೂಟ್ ಆಗಿತ್ತು ಅಂತ ಮತ್ತೆ ಯಾಕೆ ತಡ, ಫಸ್ಟು ನಾವು ನಿಮ್ಗೆ ಗೊತ್ತಿರ್ಬೋದು ತಾವರೆಕೆರೆ ಅಂತ ಬರುತ್ತೆ, ಬನ್ನಿ ತಾವರೆಕೆರೆಗೆ ಹೋಗೋಣ ಅಂತ. ಆ ತಾವರೆಕೆರೆ ಇದೇ ಮಹಾದೇವಪುರ, ಬನ್ನಿ.
ಒಂದು ವರ್ಷಕ್ಕೆ ಮುಂಚೆನೆ ಅಲ್ಲಿರೋಕಾಗದೆ ಓಡ್ ಬಂದ್ರೆ ಈ ಚಾಲೆಂಜ್ ಅಲ್ಲಿ ನೀನ್ ಸೋತೆ ಅಂತ ಅರ್ಥ.
ಗೊತ್ತಾಯ್ತಾ? ನಡೀರಿ ಹೋಗೋಣ ತಾವರೆಕೆರೆಗೆ.
ಇದೇ ನೋಡಿ ಆ ತಾವರೆಕೆರೆ ಬಸ್ ಸ್ಟಾಪ್. ರವಿಚಂದ್ರನ್ ಅವ್ರು ಹೇಳ್ತಾರಲ್ಲ ಬನ್ನಿ ತಾವರೆಕೆರೆಗೆ ಹೋಗೋಣ ಅಂತ. ಬಂದಾಗ ಬಸ್ಸು ಏನು ಬರ್ತವೆ ತಾವರೆಕೆರೆಯಲ್ಲಿ ಬಂದು ಇಳ್ಕೊತಾರೆ. ಅದು ಇಳ್ಕೊಂಡಾಗ ಇದೇ ಜಾಗ ನೋಡಿ, ನಿಮ್ಮ ನೋಡ್ಬೋದು ಅಲ್ಲಿ ಹಿಂದೆಗಡೆ ಇದೆಲ್ಲ ಇದೆ, ಬೆಟ್ಟ ಗುಡ್ಡಗಳು. ಹಾಗೇನೆ ಈ ತೆಂಗಿನ ಮರ ಸಹ ಮ್ಯಾಚ್ ಆಗುತ್ತೆ. ಹಿಂದೆಗಡೆ ನಮ್ಮ ಕಾವೇರಿ ತಾಯಿ ಹರಿತಿದ್ದಾಳೆ ನೋಡಿ. ನಮ್ಮ ಕಾವೇರಿ ತಾಯಿಯ ಇರೋದು ಇದೇ ಮಹಾದೇವಪುರದಲ್ಲಿ. ಇದೆಲ್ಲ ಆದಮೇಲೆ ಬಸ್ ಬಂದು ನಿಲ್ಲೋದು ಇಲ್ಲೇನೆ. ಇಲ್ಲಿ ಬಂದು ತರ್ತಾರೆ, ಯಾರಪ್ಪ ತಾವರೆಕೆರೆ ಇಳೀರಿ ಅಂತ. ಇದೇನಾ ತಾವರೆಕೆರೆ ಅಂತ ರವಿಚಂದ್ರನ್ ಅವರು ಬಸ್ಸಿಂದ ಇಳಿಯೋದು ಇದೇ ಜಾಗದಲ್ಲಿ.
ಏನಪ್ಪ ಇದು, ಈ ಕಾಡಲ್ಲಿ ತಂದಿಳಿಸ್ಬಿಟ್ಟು ಭರ್ರಂತ ಹೊರಟೆ ಹೋದ್ನಲ್ಲಪ್ಪ.
ನೋಡಿ ರವಿಚಂದ್ರನ್ ಅವರು ನಡ್ಕೊಂಬರೋದು ಇದೇ ಇದರಲ್ಲಿ, ಬಸ್ಸಿಂದ ಇಳಿದು ಇಲ್ಲಿ ನಡ್ಕೊಂಬರ್ತಾ ಇರ್ತಾರೆ. ಇಲ್ಲಿಗೆ ಬಂದಾಗ ಒಬ್ರು ಮೀಟ್ ಆಗ್ತಾರೆ, ಅವ್ರ ಹೆಸರು ಅವ್ರು ಯಾರು ಅಂತ ಹೇಳ್ತೀನಿ ನೋಡಿ.
ನಮಸ್ಕಾರ.
ಇಲ್ಲಿ ತಾವರೆಕೆರೆ ಎಲ್ಲಿದೆ?
ಇದೇ ತಾವರೆಕೆರೆ.
ಮತ್ತೆ ತಾವರೆ ಹೂವೆಲ್ಲೂ ಕಾಣಿಸ್ತಾನೆ ಇಲ್ಲ.
ಇದೇ ಜಾಗದಲ್ಲಿ ಈ ಯಜಮಾನ್ರನ್ನ ರವಿಚಂದ್ರನ್ ಅವ್ರು ಮಾತಾಡ್ಸೋದು. ಆದ್ರೆ ಇವ್ರು ಯಾರು ಗೊತ್ತಾ? ಈ ಮಹಾದೇವಪುರಕ್ಕೆ ಒಂಥರ ಗೋಡ್ ದೊಡ್ಡ ಗೌಡ್ರು ಇದ್ದಂಗೆ. ಯಾಕೆಂದ್ರೆ ಒಂದು ಬಂಗ್ಲೆ ಇದೆ, ಶೂಟಿಂಗ್ ಬಂಗ್ಲೆ. ಆ ಬಂಗ್ಲೆ ಇವ್ರದೇನೆ. ಈ ಬಂಗ್ಲೆಯಲ್ಲಿ ಅಂಜದ ಗಂಡು ಸಿನಿಮಾದ ಒಂದೆರಡು ಸೀನ್ಗಳು ಸಹ ಶೂಟ್ ಆಗಿದೆ. ಅದನ್ನ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ನಿಮಗೆ ಗೊತ್ತಿರ್ಬೋದು, ವಿಲನ್ ಅವರು ಯಾರಿರ್ತಾರೆ, ಮುಖ್ಯಮಂತ್ರಿ ಚಂದ್ರು ಮತ್ತು ದೊಡ್ಡಣ್ಣವ್ರು ಇರ್ತಾರಲ್ಲ, ಅವರು ರೈತರ ಜಮೀನನ್ನೆಲ್ಲ ಕಸ್ಕೋಬೇಕು ಅಂತ ಬರ್ತಾರೆ ಇಪ್ಪತ್ತು ಇಪ್ಪತ್ತು ಸಾವಿರ ಕೊಟ್ಟು. ಅವಾಗ ಮಾತುಕತೆಗೆ ಬರೋದು ರವಿಚಂದ್ರನ್ ಅವರು ಇದ್ದಂತಹ ಏನು ನಮ್ಮ ತೂಗುದೀಪ ಶ್ರೀನಿವಾಸ್ ಅವರು ಇದ್ದಾರೆ, ಆ ಮನೆಗೆ ಬರೋದು. ಆ ಮನೆ ಆ ಸಿನಿಮಾದಲ್ಲಿ ಇದೇ ಆಗಿರುತ್ತೆ ಸ್ನೇಹಿತರೆ. ಸೊ ಆ ಸಿನಿಮಾದ ಆ ಮನೆಯನ್ನ, ಆ ಸೀನ್ನ ನಾನು ತೋರಿಸ್ತೀನಿ ಬನ್ನಿ.
ನೀವೇ ನೂರಾರು ಎಕರೆ ಜಮೀನ್ ಇಟ್ಕೊಂಡು ಫ್ಯಾಕ್ಟ್ರಿ ಕಟ್ಟೋದಕ್ಕೆ ನಮ್ ಜಮೀನೇ ಯಾಕ್ರಿ ಬೇಕು ನಿಮ್ಗೆ? ತಪ್ಪು ತಿಳ್ಕೊಬೇಡಿ ರುದ್ರಪ್ಪ.
ಈ ಸೀನ್ ನಡೆಯೋದು ಇದೇ ಜಾಗದಲ್ಲಿ, ಈ ಬಂಗಲೆಯ ಈ ಭಾಗದಲ್ಲಿ ನೋಡ್ಬೋದು ನೀವು. ಇಲ್ಲಿ ನಮ್ಮ ರವಿಚಂದ್ರನ್ ಸರ್ ಅವರು ಚೇರ್ ಹಾಕೊಂಡು ಕೂತಿರ್ತಾರೆ. ಪಕ್ಕದಲ್ಲಿ ರುದ್ರಪ್ಪ ಅವರು ಅಂದರೆ ನಮ್ಮ ತೂಗುದೀಪ್ ಶ್ರೀನಿವಾಸ್ ಅವರು ಇರ್ತಾರೆ. ಈ ಕಡೆ ದೊಡ್ಡಣ್ಣ ಮತ್ತು ಮುಖ್ಯಮಂತ್ರಿ ಚಂದ್ರು ಇರ್ತಾರೆ. ಇಲ್ಲಿ ಹೆಣ್ಮಕ್ಳು ನಿಂತಿರ್ತಾರೆ. ಆ ಏನು ತಾ ಇವ್ರು ಇರ್ತಾರೆ, ರುದ್ರಪ್ಪ ಅವರ ವೈಫು ಮತ್ತು ಮಗಳು ಅವರೆಲ್ಲ ಅಲ್ಲಿ ನಿಂತಿರ್ತಾರೆ. ಸೊ ಇದೆಲ್ಲ ನಡೆಯೋದು ಇದೇ ಭಾಗದಲ್ಲಿ ನೋಡಿ. ಇವಾಗಲೂ ಹಾಗೇ ಇದೆ ಆ ಮನೆ ಮುಂದಿನ ಇದೆಲ್ಲ. ಆ ಇದೆಲ್ಲ ಮಾತುಕತೆ ಆದ್ಮೇಲೆ ಇದೆಯಲ್ಲ, ಅವರು ವಿಲನ್ ಅವರು ನಡ್ಕೊಂಡು ಹೋಗೋದು ಈ ಸೈಡ್ಗೆ, ಅಂದರೆ ನನ್ನ ಬಲಭಾಗಕ್ಕೆ. ಆದರೆ ಅಲ್ಲಿರೋದೆಲ್ಲ ತೋಟ. ಬಟ್ ಈ ಸೀನ್ ನಡೆಯೋದಿಲ್ಲೇನೆ. ಈ ಸೀನ್ ನಡೆದ್ಮೇಲೆ ನಾನು ನಿಮಗೆ ಈ ಮನೆಯ ಯಜಮಾನ್ರು, ನಾನು ಅವಾಗಲೇ ತೋರಿಸಿದ್ನಲ್ಲ ತಾವರೆಕೆರೆಯಲ್ಲಿ ತಾವರೆ ಹೂವನೇ ಇಲ್ಲ ಅಂತ, ಅವರು ಇದ್ದ ಮನೆ ಇದು. ಅವರ ಮಗ ನನಗೆ ಸಿಕ್ಕಿದ್ರು ಹೋದಾಗ, ಅವ್ರನ್ನ ನಾನು ಮಾತನಾಡ್ಸೋದಕ್ಕೆ ಮುಂದಾದೆ. ಅವ್ರು ಫಸ್ಟು ಇಲ್ಲ ನಾನು ಮಾತಾಡಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ನನ್ನ ಬಲವಂತದ ಮೇಲೆಗೆ ಅವ್ರು ಮಾತಾಡಿದ್ರು. ಅವ್ರೇನೆಲ್ಲ ಮಾತಾಡ್ತಾರೆ, ಈ ಮನೆಯ ಹಿನ್ನೆಲೆಯನ್ನು, ಈ ಮನೆ ಕಟ್ಟಿದ್ಯಾರೋ, ಇದೆಲ್ಲ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಸರ್, ಇವಾಗ ಇದು ನಿಮ್ದು ಮನೆ ಆಗಿದೆ ಅಲ್ಲ ಸರ್?
ನಮ್ಮ ಪೂರ್ವಿಕರಿಂದ ನಮ್ಗೆ ಬಂದಿರೋದು ಈಗ ಅದು.
ಓಕೆ ಓಕೆ ನೀವು ಚಿಕ್ಕವರಿದ್ದಾಗ ಯಾವ್ದಾದ್ರು ಶೂಟಿಂಗ್ ನೋಡಿದ್ರಾ ಸರ್?
ಚಿಕ್ಕೋಟಲ್ಲಿ ನಾನು ಡಿಗ್ರಿ ಓದ್ತಾ ಇರ್ಬೇಕಾದ್ರೆ ಏಯ್ಟೀಸ್ ಆನ್ವರ್ಡ್ಸು, ನೈನ್ಟೀನ್ ಏಯ್ಟೀಸಿಂದ ಮುಂದಕ್ಕೆ ನಮ್ಮದು ಫಸ್ಟ್ ಫಿಲಮು ಬೆತ್ತಲೆ ಸೇವೆ ಅಂತ ಒಂದಾಯಿತು.
ಓಕೆ ಓಕೆ
ಅದಕ್ಕೆ ಮುಂಚೆ ಕಾಮನ ಬಿಲ್ಲು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಹಾಂ
ಆಮೇಲೆ ಬಂದಲ್ಲಿ ಹೊಸ ಜನ್ರೇಷನ್ ಶುರು ಆಯ್ತಲ್ಲ, ಶಿವರಾಜ್ ಕುಮಾರು, ರಾಘವೇಂದ್ರ ರಾಜ್ಕುಮಾರ್, ಆ ಸೀರೀಸ್ ಒಂದಷ್ಟು ನಡೆದ್ವು.
ಓಕೆ ಹಾಂ
ಅದು ಮುಗಿತಾ ಇದ್ದಂಗೆ ರವಿಚಂದ್ರದ ಶುರು ಆಯಿತು.
ಹಾಂ ಓಕೆ ಓಕೆ ಹಾಂ
ಆಮೇಲೆ ಸ್ವಲ್ಪ ಆಮೇಲೆ ಏನಾಯಿತು, ಈ ನೈಂಟೀಸ್ ಕಳೀತಾ ಇದ್ದಾಗೇ ಈ ಗ್ರಾಮೀಣದ ಗ್ರಾಮೀಣ ಸೊಗಡು ಏನು ಹೇಳ್ತಾರೆ ಅದು ಊರುಗಳಲ್ಲೂ ಕಾಣಿಸ್ತಾ ಇರಲಿಲ್ಲ.
okay
ಆ ಊರುಗಳ ತೊಟ್ಟಿ ಮನೆಗಳೆಲ್ಲ ಡಿವೈಡ್ ಆಗಿ ಡಿವೈಡ್ ಆಗಿ ಸಣ್ಣ ಸಣ್ಣದಾಗೋಗಿ ಒಂಥರ ಅವ್ರಿಗೆ ಶೂಟಿಂಗಿಗೆ ಸೂಟಬಲ್ ಪ್ಲೇಸ್ ಸಿಗಲಿಲ್ಲ.
ಓಕೆ
ಹಾಗೆ ನಾವು ಗ್ರ್ಯಾಜುಯಲಾಗಿ ನಿಲ್ಲಿಸ್ಬಿಟ್ಟು ಕೊಡೋದು. ಇತ್ತೀಚೆಗೆ ಟೂ ತೌಸಂಡ್ ಏಯ್ಟೀನ್ ಯಾವುದು ಶೂಟಿಂಗ್ ಆಗಿಲ್ಲ ಇಲ್ಲಿ.
ಟೂ ತೌಸಂಡ್ ಏಯ್ಟಿಂದ.
ಏಯ್ಟಿಂದ ಎರಡು ಸಾವಿರದ ಎಂಟರಿಂದ ಮುಂದಕ್ಕೆ ಇಲ್ಲ, ನಾವೇ ನಿಲ್ಲಿಸ್ಬಿಟ್ಟು ಅಲೋ ಮಾಡ್ತಾ ಇಲ್ಲ ಈಗ.
ಓಕೆ, ಅಲ್ಲಿಂದ ಯಾವುದೇ ಥರದ ಶೂಟಿಂಗ್? ಓಕೆ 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 ಯಾವ ಅಂದಾಜು ಎಷ್ಟು ಸಿನಿಮಾ ಆಗಿರ್ಬೋದು ಅಂತ ಏನಾದರೂ ಗೊತ್ತಿದೆ?
ಒಂದು ಐವತ್ತಕ್ಕಿಂತ ಹೆಚ್ಚಾಗಿದೆ.
ಓಕೆ
ಅದರಲ್ಲಿ ಒಂದಷ್ಟು ಎರಡು ಮೂರು ತಮಿಳೇನೋ ಬಂದಿದೆ.
ತಮಿಳ್ ಯಾವುದು ಸರ್?
ತಮಿಳು ವೇದಂ ಪುದಿಯೋದು ಅಂದ್ಬಿಟ್ಟು ಇವಂದು ಸತ್ಯರಾಜ್
ಹಾಂ ಓಕೆ ಹಾಂ
ಅವನದು, ಪ್ಲಸ್ ಇನ್ನೊಂದು ಅಂಬರೀಷ್ದೊಂದು ಯಾವುದೋ, ನನ್ನ ಅಂಬರೀಷ್ ಅಂತ ಸರ್, ರಜನಿಕಾಂತದ್ದು.
ಹಾಂ
ಈ ಮೇಲ್ಕೋಟೆ ಇದು ಎಲ್ಲ ಸೇರಿಸಿ ತೊಗೊಂಡಿದ್ರು.
ಓಕೆ ಓಕೆ ಹಾಂ ಓಕೆ ಹಾಂ ಇಂಗ್ಲೀಷ್ ಫಿಲಮು.
ಅದು ಹೆಸರು ಜ್ಞಾಪಕ ಇಲ್ಲ ನನಗೆ. ಅದು ಬಿಟ್ಟು ಒಂದು ಇಂಗ್ಲೀಷ್ ಫಿಲಮ್ ಏನೋ ಆಗಿದೆ, ಇಂಗ್ಲೀಷ್ ಫಿಲಮ್ ಒಂದು ಹಿಂದಿ ಫಿಲಮ್ ಏನೋ ಶೂಟ್ ಮಾಡಿದ್ದಾರೆ. ಅಂದರೆ ಫುಲ್ ಅಲ್ಲ, ಒಂದು ಹೊರಗಡೆ ಏನೋ ತೊಗೊಂಡು ಯಾವುದೋ ಒಂದು ಸೀನರಿಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅದನ್ನು.
ಓಕೆ ಓಕೆ ಹಾಂ ಹಾಂ ಓಕೆ, ಮನೆ ಒಳಗಡೆ ಎಲ್ಲ ಶೂಟ್ ಆಗಿತ್ತು ಅದು.
ಇಲ್ಲ, ಅದು ಏನು ಮಾಡ್ತಾರೆ, ಸೊ ಒಳಗೆ ಹೋಗೋದು ತೋರಿಸ್ತಾರೆ ಅಷ್ಟೇ.
ಹಾಂ
ಅವ್ರಿಗೆ ಸ್ಟುಡಿಯೋ ಸೆಟ್ಟಿಂಗೇ ಸೂಟಬಲ್ ಅವ್ರಿಗೆ.
ಹೌದು.
ಯಾಕೆಂದರೆ ಅವ್ರು ಕ್ಯಾಮ್ರಾ ಇಟ್ಕೊಂಡು ಲೈಟ್ಸು ಅವು ಇವು, ಈ ಹಳ್ಳಿ ಮನೆಗಳೆಲ್ಲ ಸ ಹೆಚ್ಚು ಕಮ್ಮಿ ಒಳಗಡೆ ತೋರಿಸೋವಲ್ಲ ಶೂಟಿಂಗ್ಗೆ, ಇದು ಸ್ಟುಡಿಯೋ ಸೆಟ್ಟಿಂಗೇನೆ.
ಹಾಂ ಓಕೆ. ಹಾಂ, ಇದುವರೆಗೂ ಶೂಟಿಂಗ್ ಆಗಿರೋದೆಲ್ಲ ಮನೆ ಹೊರಗೇನೆ.
ಹೊರಗಡೆನೆ ನಮ್ಮದು ಎಲ್ಲೋ ಒಂದು ಹಾಲೆಲ್ಲ ಒಂದು ಎರಡು ಮೂರು ಸೀನ್ಗಳು ಉಪಯೋಗಿಸ್ಕೊಂಡಿರ್ಬೇಕು.
ಹಾಂ ಓಕೆ ಓಕೆ
ರೂಮ್ಗಳೆಲ್ಲ ಅವ್ರಿಗೆ ಆಗಲ್ಲ. ಅದಕ್ಕೆ ಏನು ಮಾಡ್ತಾರೆ, ರೂಮ್ಸ್ಗಳೇ ಇರ್ತವೆ, ಸ್ಟುಡಿಯೋ ಸೆಟ್ಟಿಂಗ್ ಇರುತ್ತೆ, ಅಲ್ಲಿ ತೊಗೋತಾರೆ.
ಹಾಂ ಓಕೆ
ಅಯ್ಯೋ ಶೂಟಿಂಗ್ ನೋಡ್ಬಿಟ್ರೆ ತಲೆ ಕೆಟ್ಟೋಗುತ್ತೆ ನಿಮಗೆ, ಏನಿದು ಹಿಂಗೆ ಅಂತ ಅಂದ್ಬಿಟ್ಟು.
ಹೌದು ಹೌದು.
ಇವರ ಮಾತನ್ನ ಮುಂದುವರ್ಸೋಣ, ಆದ್ರೆ ಅದಕ್ಕೂ ಮುಂಚೆ ಮತ್ತೊಂದು ಸೀನ್ನ ನಾನು ಮ್ಯಾಚ್ ಮಾಡ್ಬಿಡ್ತೀನಿ. ಇದೇ ಮನೆಯಲ್ಲಿ ಆಗಿರುವಂಥದ್ದು.
ಲಕ್ಕಣ, ನಂಜಪ್ಪ, ಯಾಕ್ರೋ ನೀವು ಹೀಗೆ ಮಾಡ್ತಿದ್ದೀರಾ?
ಯಜಮಾನ್ರು ಊರಿಗೆ ಒಳ್ಳೇದ್ ಮಾಡ್ಬೇಕಾದ್ರೆ ನಾವ್ ಅದಕ್ಕೆ ಅಡ್ಡಿ ಮಾಡ್ಬಾರ್ದು ಕಣ.
ಹೀಗೆ ಹೇಳ್ದಂಗೆ ಕೇಳ್ದಂಗೆ ರೈತರೆಲ್ಲ ತಮ್ಮ ಆಸ್ತಿನ ಬರ್ಕೊಡ್ತಾರಲ್ಲ, ಆ ಸೀನ್ ನಡೆಯೋದು ಇದೇ ಜಾಗದಲ್ಲಿ. ಮೊದಲು ಈ ಸ್ಕೂಲ್ ವ್ಯಾನ್ ಇತ್ತಲ್ಲ, ಆ ಸ್ಕೂಲ್ ವ್ಯಾನ್ ಜಾಗದಲ್ಲಿ ಒಂದು ಗೋಡೌನ್ ಥರ ಇತ್ತು. ಈ ಭಾಗದಲ್ಲೇ ಈ ರಸ್ತೆ ಏನಿದೆ ಇಲ್ಲೇ ನಿಂತ್ಕೊಂಡು ದೊಡ್ಡಣ್ಣವರು ಮತ್ತು ಮುಖ್ಯಮಂತ್ರಿ ಚಂದ್ರು ಅವರು ಸೈನ್ ಮಾಡಿಸ್ಕೊಳ್ಳೋದು. ಈ ಟೈಮಲ್ಲಿ ಒಂದು ಕ್ಲೋಸ್ ಫ್ರೇಮ್ ಬರುತ್ತೆ, ನೀವು ನೋಡ್ಬೋದು. ಆ ಕ್ಲೋಸ್ ಫ್ರೇಮ್ ಅಂದರೆ ಆ ಮನೆ ಇರುತ್ತಲ್ಲ, ಆ ಮನೆ ಭಾಗ ಇದೆ ನೋಡಿ. ನೋಡಿ, ರುದ್ರಪ್ಪನವರು ಅಂದರೆ ತೂಗುದೀಪ್ ಶ್ರೀನಿವಾಸ್ ಅವರು ಮತ್ತು ರವಿಚಂದ್ರನ್ ಅವರು ನಿಂತ್ಕೊಂಡಿದ್ದಾಗ ಕ್ಲೋಸ್ ಶಾಟ್ಗೆ ಹೋದಾಗ ಈ ಪಿಲ್ಲರು ಮತ್ತು ಇದೆಲ್ಲ ಮ್ಯಾಚ್ ಆಗುತ್ತೆ. ಈ ಶಾಟ್ ನಡೆಯೋದು ಇಲ್ಲೇ ಅನ್ನೋದಕ್ಕೆ ಇದು ಒಂದು ಕಾರಣ.
ಸರ್, ಆಮೇಲೆ ಇನ್ನೊಂದು, ಈ ರವಿಚಂದ್ರನ್ ಅವ್ರು ಬಂದಾಗ ನೀವೇನಾದ್ರೂ ಇಲ್ಲಿ ಇದ್ರಾ ಅಥವಾ
ಇದ್ವು ಬಂದು ಏನಾಗುತ್ತೆ, ಅವ್ರು ಯಾರು ಇಲ್ಲಿ ಉಳ್ಕೊಳ್ಳಲ್ಲ. ಅವರು
ಉಳ್ಕೊಳ್ತಾ ಇರ್ಲಿಲ್ಲ.
ಎಲ್ಲ ಹೆಸರು ಹೋಟ್ಲ್ಗಳಲ್ಲಿ ಉಳ್ಕೊಳ್ಳೋರು, ಬಂದು ಶೂಟಿಂಗ್ ಮುಗಿಸ್ಕೊಳ್ಳೋರು, ಅವ್ರ ಪಾಡ್ಗೆ ಹೊರಟೋಗೋರು.
ಹಾಂ ಓಕೆ
ಅವರು ಏನು ಈ ಜೂನಿಯರ್ ಆರ್ಟಿಸ್ಟು, ಈ ಬೇರೆ ಹೆಲ್ಪ್ ಹೆಲ್ಪಿಂಗ್ ಡಿವಿಷನ್ ಇರುತ್ತಲ್ಲ, ಅವ್ರ ಜೊತೆ ಏನಂತ ಹಲೋ ಹಲೋ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋರು ಅಷ್ಟು ಬಿಟ್ಟರೆ, ಅಂದರೆ ತುಂಬ ಸಿಂಪಲ್ ಆಗಿ ಇದ್ದ ಮನುಷ್ಯನ ನಾನು ನೋಡಿದ್ದು ರಜನಿಕಾಂತ್.
ಹಾಂ ಹಾಂ ಸರ್ ಹಾಂ
ತುಂಬ ಎಲ್ಲರ ಜೊತೆನೂ ಮಿಕ್ಸ್ ಆಗಿ ಮಾತಾಡೋದು.
ಓಕೆ
ಇನ್ನೆಲ್ಲ ಸುಮ್ಮನೆ ಎಷ್ಟು ದೂರದಲ್ಲೇ ಇಡಬೇಕು ಅಷ್ಟು ದೂರದಲ್ಲೇ ಇರ್ತಾರೆ.
ಹಾಂ ಹೌದು.
ಅವ ಅದೇ ಬೇರೆ ಲೋಕ, ನಾವು ಅದೆಲ್ಲ ಮಾತಾಡಿದ್ರೆ ಏನೆಲ್ಲ ಹೋಗುತ್ತೆ ಅದು. ಆ ಪ್ರಪಂಚನೇ ಬೇರೆ ಪ್ರಪಂಚ ಅದು.
ಹೇಳ್ತಾರಲ್ಲ ತಾವರೆಕೆರೆಯಲ್ಲಿ ಕೆರೆನೇ ಇಲ್ಲ ಅಂತ, ಹಸಿನೆಲ್ಲ ನಿಮ್ಮ ತಂದೆಯವ್ರಲ್ಲೇ, ಅವ್ರ ಅವರೇ ನಿಮ್ಮ ತಂದೆ.
ಹೌದು ಹೌದು ಹೌದು.
Okay sir, thank you sir, thank you very much.
ಆಯ್ತು ಆಯ್ತು, thank you.
ಅಯ್ಯೋ, ಮಳೆ ಬಂದಿದೆ, ಇನ್ನೇನಾಗ್ತದೆ, ಉಳ್ಳಿಕ್ ಬರ ಇಲ್ಲ.
ಕಷ್ಟ ಆಗ್ಬಿಟ್ಟದೆ. ನಮಸ್ಕಾರ ಸ್ವಾಮಿ.
ಹೀಗೆ ರವಿಚಂದ್ರನ್ ಅವ್ರು ಬಂದು ಅಡ್ರೆಸ್ ಕೇಳ್ತಾರಲ್ಲ ರುದ್ರಪ್ಪ ಅವ್ರದ್ದು, ಆ ಸೀನ್ ನಡೆಯೋದು ಇದೇ ಬೀದಿಯಲ್ಲಿ. ನಾನು ಅಲ್ಲಿ ಒಳಗಡೆ ಹೋಗಿ ಆ ತೆಂಗಿನ ಮರ ಇದೆಯಲ್ಲ ಅಲ್ಲೋಗಿ ಕೇಳಿ ವಿಡಿಯೋ ಮಾಡಬೇಕು ಅಂತ ಹೊರಟೆ. ಅಷ್ಟೊತ್ತಿಗೆ ಯಾರು ತೆಗಿಬೇಡಿ ಇಲ್ಲಿ, ಮನೆ ಒಂದು ತೆಗಿಬೇಡಿ, ಮನೆಯವ್ರಿಗೂ ತೆಗಿಬೇಡಿ ಅಂದರು. ಸೊ ಅವರನ್ನು ಗೌರವಿಸುತ್ತಾ ನಾನು ಇಲ್ಲಿಂದ ಬಂದು ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆದರೆ ಈ ವಿಡಿಯೋದಲ್ಲಿ ಅವ್ರು ಕೇಳ್ತಾರಲ್ಲ ಅಡ್ರೆಸ್, ಅದ್ರಲ್ಲಿ ಒಬ್ರು ಇರ್ತಾರೆ ನೋಡಿ.
ಏನ್ರಪ್ಪ ಮಾತಾಡಕ್ ಬರೋಲ್ವಾ? ರುದ್ರಪ್ಪನ ಮನೆ ಕೇಳಿದ್ರೆ ಕಣ್ಕಂಡ್ ಬಿಡ್ತಾ ನಿಂತ್ಕೊಂಡ್ರಲ್ಲ.
ಇಲ್ಲಿದ್ದಾರಲ್ಲ ಇವರು, ಮಧ್ಯದಲ್ಲಿದ್ದಾರೆ ನೋಡಿ, ಅವರು ಅಂದಾನಿ ಗೌಡ್ರು ಅಂತ. ಯಾರೇ ಸಿನಿಮಾ ತೆಗಿಯಕ್ಕೆ ಬಂದರು, ಕನ್ನಡ ಒಂದು ನೂರೈವತ್ತು ಇನ್ನೂರು ಫಿಲಮ್ ಆಗಿದೆ ಮಹದೇವಪುರದಲ್ಲಿ, ಯಾರೇ ಬಂದರು ಅವ್ರನ್ನೇ ಕೇಳಬೇಕಾಗಿತ್ತು ಅಂದಾನಿ ಗೌಡ್ರನ್ನ. ಇದು ಅಂದಾನಿ ಗೌಡ್ರ ಮನೆ. ನಾನು ಅವ್ರನ್ನ ಹುಡ್ಕೊಂಡು ಹೋದಾಗ ಸಿಕ್ಕಿದ್ದು ಈ ಮನೆ. ಈ ಮನೆ ಒಳಗೆ ಹೋದೆ, ತುಂಬ ಬೇಜಾರಾಯಿತು. ಆದರೆ ಅವರ ಸಂಬಂಧಿಕರಿದ್ರು, ಅವರು ಇದನ್ನು ಮನೇನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವರು ಬನ್ನಿ ಅಂದಾನಿ ಗೌಡ್ರು ಇಲ್ಲೇ ಇದ್ದಾರೆ ತೋರಿಸ್ತೀನಿ ಅಂತ ಕರ್ಕೊಂಡೋದ್ರು. ಹೋಗಿ ತೋರಿಸಿದ್ರೆ ಇದು, ಅಯ್ಯೇ ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ, ಇವರು ತುಂಬ ಫಿಲಮಲ್ಲಿ ಶೂಟ್ ಅದು ಒಂದೊಂದು ಸೀನಲ್ಲಿ ಬಂದು ಹೋಗ್ತಾರೆ. ಅದೆಲ್ಲ ನಾನು ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಅವರ ಫ್ಯಾಮಿಲಿಯವರು ಇವರೆಲ್ಲ, ಇವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಇವ್ರಿಗೆ ಒಬ್ಬರು ಮಗ ಇದ್ದಾರೆ. ಆ ಮಗ ಯಾರು ಗೊತ್ತಾ? ಇವರೇ ನೋಡಿ.
ನಮ್ಮ ತಂದೆನೇ ಹೆಲ್ಪ್ ಮಾಡ್ತಿದ್ದ ಅಂದನಿಗೌಡ್ರು ಅಂತ. ಹೆಲ್ಪರ್ ಇಲ್ಲೇ ಬಂದ್ರೆ ಎಲ್ಲ ಶೂಟಿಂಗ್ ಬಂದ್ರೆ ನಮ್ಮ ತಂದೆನೇ ಭೇಟಿ ಮಾಡ್ತಿದ್ದೆ ಅಂದನಿಗೌಡ್ರು ಅಂತ.
ಹೆಲ್ಪ್ ಮಾಡೋದು, ಭೇಟಿ ಮಾಡ್ತಾ ಇದ್ದಿದ್ದು ಏನು ನಿಮ್ಮ ಅಂದಾನಿ ಗೌಡ್ರು ಅಂತ.
ಅವ್ರ ಮಗ ನನ್ನ ಕುಮಾರ, ಅವ್ರ ಮಗನೇ.
ಓ ಹೌದಾ, ಓಕೆ ಓಕೆ, ಹಾಂ ಹಾಂ,
ಶೂಟಿಂಗ್ ಈಗ ಬಂದ್ರು ನಾವೇ ಹೆಲ್ಪ್ಗೆ ಹೋಗ್ಬೇಕು. ಬಂದ್ರೆ ನಮ್ಮನ್ನೇ ಕೇಳ್ಕೊ ಬರ್ತಾರೆ. ಇಲ್ಲಿ ಮನೆಗಳು ಅದು ಇದು ತೋರ್ಸ್ಬೇಕಾದ್ರೆ ಹೆಲ್ಪರ್ ನಾವೇ.
ಓಕೆ ಓಕೆ. ಇಲ್ಲಿ ಮೊದಲು ಬಾರಿತಿ ಬೆಳ್ಳಿ.
ನಾವು ಈ ಬಿಲ್ಡಿಂಗಲ್ಲಿ ಬಾರ್ ಇತ್ತು,
ಓಕೆ, ಈ ಬಾರ ಇವಾಗ ತೆಗೆದ್ಬಿಟ್ಟು ಆಮೇಲಿಂದ ನೀವೇ ಅಂಗಡಿ
ಇದು ಬಾರಿ ಎರಡು ವರ್ಷ ಮೂರು ವರ್ಷ ಇತ್ತು. ಮತ್ತೆ ತೆಗೆದ್ಬಿಟ್ಟು ಅಲ್ಲಿ ಇಟ್ಬಿಟ್ರೆ ಲಾಸ್ಟಲ್ಲಿ ಬಾರ್ ಅಲ್ಲಿ ಇರೋದು ಆ ಕಡೆ ಸೈಡಲ್ಲಿ ಐತೆ, ರೋಡ್ ಸೈಡಲ್ಲಿ.
ಬಾರಿ ಇವಾಗ ಎಲ್ಲಿದೆ ಅದು? ರೋಡಿಂದ ಆ ಕಡೆಗೆ.
ಆ ರೋಡಲ್ಲಿ ಮಾತ್ರ.
ನಾನಿಲ್ಲಿ ಬಾರಿನ ಸುದ್ದಿ ಹೇಳಿದೆ ಅಲ್ವಾ, ಆ ಬಾರು ಸಖತ್ ಫೇಮಸ್ ಒಂದು ಹಾಡಲ್ಲಿದೆ. ಆ ಬಾರ್ನ ನಾನು ಮುಂದೆ ಎಪಿಸೋಡಲ್ಲಿ ತೋರಿಸ್ತೀನಿ. ಸೊ ಅದ್ರ ಬಗ್ಗೆ ಮಾತಾಡೋಕೆ ಬಂದಾಗ ನನಗೆ ಈ ಅಂದಾನಿ ಗೌಡ್ರ ಮಗ ಕುಮಾರ್ ಅವ್ರು ಸಿಕ್ಕಿದ್ರು. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ನಾನು ಮುಂದೆ ಸಾಗ್ದೆ. ಇನ್ನೊಂದು ನಿಮ್ಗೊಂದು ಹಾಡು ಗೊತ್ತಿರ್ಬೋದು.
ಮಾವಿನಕಾಯಿ ಹುಳಿಯ ತಿನ್ನೋ ಆಸೆ ತಂದನು ಆಹ ಕಳ್ಳನಿವನು.
ಈ ಹಾಡಿದೆಯಲ್ಲ ರವಿಚಂದ್ರನ್ ಅವ್ರಿಗೆ ಕಾಟ ಕೊಡೋದು, ಈ ಸೀನೆಲ್ಲ ನಡೆಯೋದು ಇದೇ ಮಹಾದೇವಪುರದ ಇದೇ ತೋಟದಲ್ಲಿ. ಬಟ್ ಇದು ಯಾವುದು ಎಲ್ಲಿರೋದು ಅಂತ ನನಗೂ ಗೊತ್ತಾಗಲಿಲ್ಲ. ಸೊ ಈ ಇದೆಲ್ಲ ನಡೆದಿರೋದು ಮಹಾದೇವಪುರದಲ್ಲೇ. ಆದರೆ ಇಲ್ಲಿ ಇನ್ನೊಂದು ಒಂದು ಹಾಡಿನ ಸೀನ್ ತೋರಿಸ್ತೀನಿ ನೋಡಿ. ಈ ಸೀನ್ ನಡೆಯೋದು ಇದೇ ಕಟ್ಟೆ ಮೇಲೆ. ಹಿಂದೆಗಡೆ ನೋಡ್ಬೋದು ದೇವಸ್ಥಾನ ಇದೆ. ಆ ದೇವಸ್ಥಾನ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಈ ಕಟ್ಟೆ ಮೇಲೇ ಈ ಸಾಂಗ್ನ ಒಂದಷ್ಟು ತುಣುಕುಗಳು, ನಾನು ಹೇಳಿದ್ನಲ್ಲ, ಈ ಸಾಂಗು ಸಂಪೂರ್ಣವಾಗಿ ನಡೆದಿರೋದು ಇದೇ ಮಹಾದೇವಪುರದಲ್ಲಿ. ಇದರಲ್ಲಿ ಒಂದಷ್ಟು ತುಣುಕುಗಳು ಇಲ್ಲೂ ನಡೆದಿದೆ, ಹಾಗೆ ಇಲ್ಲಿನ ಗದ್ದೆಗಳಲ್ಲಿ ನಡೆದಿದೆ, ಮತ್ತು ಡ್ಯಾಮ್ ಇದೆ, ಒಂದು ಡ್ಯಾಮ್ ಹತ್ರನೂ ನಡೆದಿದೆ. ಸೊ ನೀವಿಲ್ಲಿ ಬನ್ನಿ, ಮಹಾದೇವಪುರ ನಿಮ್ಗೆ ಗೊತ್ತಿರ್ಬೋದು, ಮಂಡ್ಯದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಇದೆ. ಇಲ್ಲಿ ಬಂದರೆ ನೀವು ನೋಡಬಹುದು. ಸೊ ಹೇಗಿತ್ತು ವೀಕ್ಷಕರ ಈ ಎಪಿಸೋಡ್? ನನಗೆ ಈ ಮಹಾದೇವಪುರದಲ್ಲಿ ಶೂಟಿಂಗ್ ಮಾಡಲು ಸಹಾಯ ಮಾಡಿದ ಚಂದ್ರು ಅನ್ನೋರನ್ನ ನಾನು ಮುಂದಿನ ಎಪಿಸೋಡ್ನಲ್ಲಿ ತೋರಿಸ್ತೀನಿ, ಅವ್ರ ಬಗ್ಗೆ ಹೇಳಬೇಕು. ಆದರೆ ಈ ಸೀನ್ಗಳು ಏನಿದೆ, ಮಹಾದೇವಪುರದ ಸೀನ್ಗಳಿದೆಯಲ್ಲ, ಸೂಪರ್ ಡೂಪರು, ಒಂದೇ ಪಿಕ್ನಿಕ್ ಆಗುತ್ತೆ. ಬನ್ನಿ, ಮಿಸ್ ಮಾಡದೆ ಬನ್ನಿ. ಒಂದು ದಿನ ಬಂದು ಈ ಕನ್ನಡ ಸಿನಿಮಾದ ನೈಂಟೀಸ್ ಸಿನಿಮಾದ ಶೂಟಿಂಗ್ ನಡೆದ ಜಾಗಗಳನ್ನೆಲ್ಲ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಸೂಪರ್ thanks ಕೊಡಬೇಕಾದ್ರೆ ಕೊಡಬಹುದು, ಇಲ್ಲ ಅಂದರೆ ಶೇರ್ ಮತ್ತು ಕಮೆಂಟ್ ಮತ್ತು ಲೈಕ್. ಹಾಗೆ ಸಂಯುಕ್ತ ಒಂದು ಬಾಕಿ ಇದೆ, ಆ ಸಂಯುಕ್ತ ಸಿನಿಮಾದ ಶೂಟಿಂಗ್ ಜಾಗವನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲೇ ತೋರಿಸ್ಬಿಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you.